ನಿಮ್ಗೆ ಹೇಳಲಿಕ್ಕೆ ಸಂತೋಷ ಆಗ್ತದೆ, ಕರ್ನಾಟಕದಲ್ಲಿ ಸುಮಾರು ನಾನು ಮೂವತ್ತೈದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿಯವರೆಗೆ ಸುಮಾರು ನಾಲ್ಕು ಕೋಟಿಗೂ ಹೆಚ್ಚು ಪ್ರಾಣಿಗಳ ಬಲಿಯನ್ನ ಇವತ್ತು ಕರ್ನಾಟಕ ಸರ್ಕಾರ, ಪೊಲೀಸ್ ಇಲಾಖೆ ತಡೆ ಹಿಡಿದಿದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ. ಇದು ಇಡೀ ರಾಷ್ಟ್ರದಲ್ಲೇ ಕರ್ನಾಟಕನ ಅಗ್ರಸ್ಥಾನದಲ್ಲಿದೆ ಪ್ರಾಣಿ ಬಲಿ ತಡೆಯುವಲ್ಲಿ. ಹೌದು, ಕೆಲವು ಕಡೆ ಬಹಳ ಇದೆ, ಇವತ್ತು ಲಕ್ಷಗಟ್ಟಲೆ ಪ್ರಾಣಿಗಳ ಬಲಿ ಆಗುವಂಥದ್ದು ಇದೆ. ಅದೆಷ್ಟೋ ಕಂಟ್ರೋಲ್ ಆಗ್ತಾ ಆಗ್ತಾ ಬಂದಿದೆ, ಅದು ಇನ್ನೂ ಪೂರ್ಣ ಆಗಿಲ್ಲ. ಯಾಕಂದರೆ ಸರ್ಕಾರದ ಅಧೀನದಲ್ಲಿ ಸುಮಾರು ಮೂವತ್ತಾರು ಸಾವಿರ ದೇವಾಲಯಗಳಿದೆ, ಎಂಡೋಮೆಂಟ್ ಮಂದಿರ ಧಾರ್ಮಿಕ ದತ್ತಿ ಇಲಾಖೆ ವ್ಯಾಪ್ತಿಯಲ್ಲಿ. ಇನ್ನು ಖಾಸಗಿಯಾಗಿ ಎರಡು ಲಕ್ಷಕ್ಕೂ ಹೆಚ್ಚು ದೇವಾಲಯಗಳೆಲ್ಲ ಇದ್ದಾವೆ. ಆ ದಿಶೆಯಲ್ಲಿ ಇನ್ನು ಹೆಚ್ಚಿನ ಪ್ರಯತ್ನ ನಾವು ಮಾಡೋದ್ರ ಮೂಲಕ ಜನಮಾನಸ ಪರಿವರ್ತನೆ ಮಾಡಿ ಕರ್ನಾಟಕವನ್ನು ಪ್ರಾಣಿ ಬಲಿ ಮುಕ್ತ ರಾಜ್ಯವನ್ನಾಗಿ ಮಾಡೋಣ ಅನ್ನೋ ಒಂದು ಆಶಯದೊಂದಿಗೆ ಈ ನಮ್ಮ ಕಾರ್ಯಕ್ಷೇತ್ರ ಕೇವಲ ಕರ್ನಾಟಕವಲ್ಲ, ಭಾರತವಷ್ಟೇ ಅಲ್ಲದೆ ನೇಪಾಳ ಮುಂತಾದ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಕೂಡ ಈ ಪ್ರಾಣಿ ಬಲಿ ತಡೆ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ನಮಗೆ ಸಿಗ್ತಾ ಇದೆ. ಮತ್ತೊಮ್ಮೆ ಮಾಧ್ಯಮ ವೃತ್ತ ಬಂಧುಗಳಿಗೆ ನಾನು ವಿನಂತಿ ಸಲ್ಲಿಸ್ತಾ, ನಿಮ್ಮ ಸಹಕಾರ ಬೇಕು. ಜನಗಳಿಗೆ ಇಷ್ಟೇ ಕೇಳೋದು, ಇದರ ಪ್ರತಿಷ್ಠೆ ವಿಷಯವನ್ನಾಗಿ ಮಾಡ್ಕೋಬೇಡಿ. ಏ ನಾವು ಮಾಡೇ ಮಾಡ್ತೀವಿ, ಬಲಿ ಕೊಟ್ಟೆ ಕೊಡ್ತೀವಿ ಮಾಡಬೇಡಿ. ಕಳೆದ ಹಿಂದಿನ ಜಾತ್ರೆಯಲ್ಲಿ ಅವರು ಸ್ವತಃ ಕೋಣವನ್ನು ನಮಗೆ ಹಸ್ತಾಂತರ ಮಾಡಿದ್ರು. ತಹಸೀಲ್ದಾರು, ನಾನು, ಪಿ ಎಸ್ ಎ, ಪೊಲೀಸರು ಎಲ್ಲ ಇದ್ವಿ. ಅಲ್ಲಿ ಸಿರಿಂಜಿ ತೆಗೆದು ಬ್ಲಡ್ಡನ್ನು ಅರ್ಪಣೆ ಮಾಡಿ ಆ ಕೋಣವನ್ನು ವಾಪಸ್ ಮಾಡಿದ್ರು. ಈ ಸಾರಿ ಕೂಡ ಅವರು ಯಾವುದೇ ಪ್ರಾಣಿ ಬಲಿಯನ್ನು ಮಾಡದೇನೆ ಅದೇ ರೀತಿ ಸರ್ಕಾರಕ್ಕೆ ಹಸ್ತಾಂತರ ಮಾಡಬೇಕು ಕೋಣವನ್ನು, ಮತ್ತು ಯಾವ ಪ್ರಾಣಿ ಬಲಿಯನ್ನು ಕೊಡಬಾರದು ಅಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ನಮ್ಮ ಎಲ್ಲ ಜಿಲ್ಲಾಡಳಿತ ಅಧಿಕಾರಿ ವೃಂದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು. ಈಗ ಅಹಿಂಸಾ ಪ್ರಾಣಿ ದಯೆ ಆಧ್ಯಾತ್ಮಿಕ ಸಂದೇಶ ಯಾತ್ರೆಗೆ ಇಲ್ಲಿಯ ಮುಖ್ಯ ಠಾಣಾಧಿಕಾರಿಗಳು, ತಾವು ಜಿಲ್ಲಾ ಅಧಿಕಾರಿಗಳು ತಾವು ಚಾಲನೆ ಕೊಡಬೇಕು ಮತ್ತು ಒಂದೆರಡು ಮಾತು ಹೇಳಬೇಕು.
ಸ್ಥಳ ವಿವರದಲ್ಲಿ ಹೇಳಿದ ಹಾಗೆ ಗುಗ್ಗಲಮರಿ ದುರ್ಗಾದೇವಿ ಜಾತ್ರೆ ನಿಮಿತ್ತವಾಗಿ ಅಲ್ಲಿ ಪ್ರಾಣಿ ಬಲಿ ಆಗದೇ ಇರುವಂತೆ ಜಿಲ್ಲಾಡಳಿತದ ಮುಖಾಂತರ ನಮ್ಮ ಎಸ್ ಪಿ ಸಾಹೇಬರು ಮತ್ತು ಡಿ ಸಿ ಸಾಹೇಬರ ಮಾರ್ಗದರ್ಶನದೊಂದಿಗೆ ಸುಮಾರು ಎರಡು ದಿನಗಳ ಹಿಂದ್ಗಡೆ ನಾವು ಹೋಗಿ ತಹಸೀಲ್ದಾರ್ ಸಾಹೇಬರು ಹೋಗಿ ಊರಿನ ಹಿರಿಯರ ಸಮ್ಮುಖದಲ್ಲಿ ಮತ್ತು ದೇವಸ್ಥಾನದ ಆಡಳಿತ ಮಂಡಳಿಯಿಂದ ನಾವು ಮೀಟಿಂಗ್ ಮಾಡಿ ಈ ಥರ ಯಾವುದೇ ರೀತಿ ಆಗಬಾರ್ದು ಅಂತೇಳಿ ನಾವು ಈಗ ಆಲ್ರೆಡಿ ಒಂದು ಅವ್ರಿಗೆ ಒಂದು ಶಾಂತಿ ಸಭೆನೂ ಮಾಡಿದ್ದೀವಿ. ಅದ್ರ ಜೊತೆಗೆ ಎಚ್ಚರಿಕೆನೂ ಕೂಡ ಕೊಟ್ಟಿದ್ದೀವಿ. ಇದಲ್ಲದೆ ಈ ಹೋದ ಜಾತ್ರೆಯಲ್ಲಿ ಹೋದ ಜಾತ್ರೆಯಲ್ಲಿ ಮಾನ್ಯ ಸ್ವಾಮೀಜಿಯವರ ಮುಖಾಂತರ ಏನು ಕೋಣವನ್ನು ಇವ್ರಿಗೆ ಹಸ್ತಾಂತರ ಮಾಡಿ ಏನು ಸಿರಿಂಜ್ ಮುಖಾಂತರ ತೆಗೆದು ಅದನ್ನು ದೇವಸ್ಥಾನಕ್ಕೆ ಅರ್ಪಣೆ ಮಾಡ್ತಾರಲ್ಲ, ಅಷ್ಟು ಬಿಟ್ಟು ನಾವು ಮತ್ತೇನು ಮಾಡಂಗಿಲ್ಲ ಅಂತೇಳಿ ಈಗ ಆಲ್ರೆಡಿ ಅವರು ಮಾತು ಕೊಟ್ಟಾರ. ಅದೇ ಪ್ರಕಾರ ಆಗ್ಬೇಕಂತೇಳಿ ಒಂದು ವಿಶ್ವಾಸ ಐತಿ. ಮತ್ತು ಅದನ್ನ ಬಿಟ್ಟು ಜಾಸ್ತಿ ಮಾಡ್ಲಕ್ಕೆ ನಾವು ಬಿಡಂಗಿಲ್ಲ. ಅದನ್ನ ಮೀರಿ ಕಾನೂನು ಚೌಕಟ್ಟು ಬಿಟ್ಟು ಏನಾರ ಹೊರಗಡೆ ಹೊರಟಿತ್ತಂದ್ರೆ ಅದ್ರ ಮೇಲೆ ಕ್ರಮ ಜರುಗಿಸೋ ಕೆಲಸ ನಾವು ಖಂಡಿತ ಮಾಡ್ತೀವಿ.
ತಹಸೀಲ್.